ಎರಡ್ ಸಾವಿರ ಇಪ್ಪತ್ತ್ ಮೂರು ರಾಷ್ಟ್ರೀಯ ಬಿಲಿಯನೇರ್ ಪ್ರಶಸ್ತಿ ಕೊಟ್ಟ.
ಹ್ಮ್. ಹ್ಮ್ ಯಾರು ಕೊಟ್ಟಾರ ಅದನ್ನ?
ಬಿಲಿಯನೇರ್ ನಿತಿನ್ ಗಡ್ಕರಿ ಅವ್ರು ಕೊಟ್ಟ.
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರದಿಂದ. ನೂರು ರೂಪಾಯಿ ನೋಟ್ ಇಲ್ಲದೆ ಬಂದು ಇವತ್ತು ಒಂದ್ ವರ್ಷಕ್ಕೆ ಎರಡು ಮೂರು ಕೋಟಿ ರೂಪಾಯಿ ಆದಾಯ ಬರುವಂಗ್ ಮಾಡಿವು.
ನಿತಿನ್ ಗಡ್ಕರಿ.
ನಮ್ಗದು ದುಡ್ದುದ್ದ ನಡುವೆಲ್ಲ ಹಿಂದಾಗೈತಿ. ಚಲೋ ಇಡೀ ಒಕ್ಕಲ್ತನದೊಳಗ ನಂಬರ್ ಒಂದು ಲಾಭದಾಯಕ ನಮ್ಮ ಒಕ್ಕಲ್ತನ ಲಾಭದಾಗ ಅದ ಅನಸ್ಕೋಬೇಕು ಅಂದ್ರ ನಿಂಬಿ ಮಾತ್ರ ಮಾಡ್ಬೇಕು.
ಹ್ಮ್.
ಒಕ್ಕಲ್ತನದಾಗ ಬಾಳ ಬಾಳ ಮಂದಿ ಹಿಂದ್ ಉಳ್ದದ ಹಿಂದ್ ಉಳ್ದತ್ತ, ನಾವು ಒಕ್ಕಲ್ತನದೊಳಗ ಬಾಳ ಮುಂದ್ ಬಂದೀವಿ.
ಮುಂದೆ ಬಂದಿರಲ್ಲ, ದೆಹಲಿಗೆ ಹೋಗಿದ್ರ ಅಂತ ಹೇಳಿದ್ರಲ್ಲ, ಈಗ ನಮ್ಮ ಉತ್ತರ ಕರ್ನಾಟಕದ ಮಂದಿ ಅಲ್ಲಿ ದೆಹಲಿಗೆ ಹೋದ ಪ್ರಶಸ್ತಿ ತಗೊಂಡ್ರ ಆ ಒಂದು ಅನುಭವ ಹೇಳ್ರಿ, ಹೆಂಗಾತ್ ನಿಮ್ಗಲ್ಲಿ?
ಯಾಕಂದ್ರ ಹೌದು, ಒಕ್ಕಲ್ತನಕ್ಕ ಮೂಲ ನಾನು ಇಸ್ತ್ರಿ ಹೊಡೆದ ಅಂಗಿ ಹಾಕೋಬೇಕು, ನಾ ಯಾಕೆ ಹೆಂಡಿ ಬೆಳಿಬೇಕು, ನಾ ಕೋಟ್ಯಾಧೀಶ ಇದ್ದೀನಿ, ಇದು ಭವನ ಇತ್ತಂದ್ರೆ ಒಕ್ಕಲ್ತನ ಆಗಲ್ಲ.
ಹ್ಮ್. ಇಲ್ಲ ಬಿಡ ಹಿರಿಯರ, ಇಷ್ಟೆಲ್ಲಾ ನಿಮ್ಮ ಜಮೀನ್ ತೋರ್ಸ್ಕೊಂಡ್ ಬಂದ್ರಿ, ಇನ್ನು ಏನೇನೋ ಅದಾವ ಮತ್ ನೋಡೋಣ.
ಹ್ಮ್ ಹ್ಮ್ ಹ್ಮ್
ಈಗ ಇಷ್ಟೆಲ್ಲಾ ನೀವು ಪ್ರಗತಿಪರ ರೈತರಾದ್ರಿ, ಈ ನಿಮ್ಮ ಪ್ರಗತಿಪರ ರೈತನ ನೋಡ್ಕ್ಯಾಟ ರಾಜ್ಯ ಸರ್ಕಾರ ಆಗಲಿ ಅಥವಾ ಕೇಂದ್ರ ಸರ್ಕಾರ ಆಗಲಿ ಪ್ರಶಸ್ತಿ ಕೊಟ್ಟಿರ್ಬೋದಲ್ಲ ತಮಗ?
ಹಾ ಕೊಟ್ಟಾಗಲ್ರಿ. ಎರಡ್ ಸಾವಿರ ಇಪ್ಪ ಎರಡ್ ಸಾವಿರ ಹತ್ತೊಂಬತ್ತರಾಗ ಸಿದ್ದೇಶ್ವರ ರತ್ನ ಪ್ರಶಸ್ತಿ ಕೊಟ್ಟಾರ ಬಿಜಾಪುರ ಸ್ಟೇಡಿಯಂದೊಳಗ.
ಹ್ಮ್. ಎಲ್ಲಿ ಎಲ್ಲಿ ಕೊಟ್ಟಾರ್ರಿ? ಬಿಜಾಪುರ ಸ್ಟೇಡಿಯಂದೊಳಗ.
ಅಲ್ಲಿಂದ ಎರಡ್ ಸಾವಿರ ಹತ್ತೊಂಬತ್ತರಾಗೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಕೊಟ್ಟಾರ,
ಹ್ಮ್. ಹ್ಮ್ ನಮ್ಮ ರಾಜ್ಯದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ.
ಶ್ರೇಷ್ಠ ಕೃಷಿಕ.
ಹ್ಮ್.
ಆಮೇಲ ಎರಡ್ ಸಾವಿರ ಇಪ್ಪತ್ತ್ ಮೂರು ರಾಷ್ಟ್ರೀಯ ಬಿಲಿಯನೇರ್ ಪ್ರಶಸ್ತಿ ಕೊಟ್ಟಾರ, ಬಿಲಿಯನೇರ್ ನಿತಿನ್ ಗಡ್ಕರಿ ಅವರು ಕೊಟ್ಟಾರ.
ಹ್ಮ್. ಹ್ಮ್ ಯಾರು ಕೊಟ್ಟಾರ ಅದನ್ನ? ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರದಿಂದ ನಿತಿನ್ ಗಡ್ಕರಿ ಅವರು ಬಿಲಿಯನೇರ್ ಪ್ರಶಸ್ತಿ ಕೊಟ್ಟಾರ ದೆಹಲಿ ಒಳಗ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಂದ ಎರಡ್ ಸಾವಿರ ಇಪ್ಪತ್ನಾಲ್ಕು ಕೃಷಿ ಪಂಡಿತ ಪ್ರಶಸ್ತಿ ಕೊಟ್ಟಾರ ಆ ನಮ್ಮ ರಾಜ್ಯ ಸರ್ಕಾರದಿಂದ.
ಹ್ಮ್. ಹ್ಮ್. ಹ್ಮ್.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಇಪ್ಪತ್ ಒಂದ್ ಲಕ್ಷ ರೂಪಾಯಿ ನಗದು ಬಹುಮಾನ ಐತಿ ಅಂದ ಕೃಷಿ ಪಂಡಿತ ಪ್ರಶಸ್ತಿ.
ಹ್ಮ್. ಹ್ಮ್.
ಅದು ಇನ್ನ ಕೊಡ್ಬೇಕು, ಕೊಟ್ಟಿಲ್ಲ. ಅಮೌಂಟ್ ಗಿಮೌಂಟ್ ಎಲ್ಲ ಕೊಟ್ಟಾರ.
ಕೊಟ್ಟಾರ.
ಮತ್ತ ನಮ್ಮಲ್ಲಿ ಇಲ್ಲಿ ಡಿ ಸಿ ಅವರು, ನಮ್ಮ ಎಂ ಪಿ ಅವರು, ನಮ್ಮ ಉಸ್ತುವಾರಿ ಮಿನಿಸ್ಟರ್ ಕೂಡ್ಕಿಂದ್ರ ಇಲ್ಲಿ ನಮ್ಮ ಅದು ಜಾನ್ವರಿ ಇಪ್ಪತ್ತಾರಕ್ಕ ಕೊಟ್ಟಾರ.
ಹ್ಮ್. ಹ್ಮ್. ಆವಾಗ ಕೊಟ್ಟಾರ. ಈಗ ಆಯ್ತು, ಪ್ರಶಸ್ತಿ ತಗೊಂಡ್ರಲ್ಲ, ಈ ದೆಹಲಿಗೆ ಹೋಗಿದ್ರ ಅಂತ ಹೇಳಿದ್ರಲ್ಲ, ಈಗ ನಮ್ಮ ಉತ್ತರ ಕರ್ನಾಟಕದ ಮಂದಿ ಅಲ್ಲಿ ದೆಹಲಿಗೆ ಹೋದ ಪ್ರಶಸ್ತಿ ತಗೊಂಡ್ರ ಆ ಒಂದು ಅನುಭವ ಹೇಳ್ರಿ, ಹೆಂಗಾತ್ ನಿಮ್ಗಲ್ಲಿ?
ಹ್ಮ್ ಹೌದು. ನಾನ್ ನೋಡ್ರಿ ಈಗ ಸಾಲಿ ಕಲ್ತಾವಲ್ಲ ಏನಲ್ಲ, ಹೆಬ್ಬಟ್ಟಿನ ಮನುಷ್ಯ.
ಹಾ.
ನಮ್ಮಲ್ಲಿ ಎಷ್ಟೋ ಮಂದಿ ಎಲ್ಲ ಗತ್ತಿರು, ಮಾತ್ ಬರಲ್ಲ ಏನಿಲ್ಲ, ತಾಂಬಾ ಬಿಟ್ಟು ಮತ್ತೊಂದ್ ಊರಿಗೆ ಹೋಗಿಲ್ಲ, ದೆಹಲಿಗೆ ಹೋಗಿ ಏನ್ ಪ್ರಶಸ್ತಿ ತರ್ತಾನಂತೇಳಿ.
ಹಾ. ಹಾ. ಅಂದ್ರು. ಹ್ಮ್.
ನಮ್ಮ ಇಲ್ಲೇ ನಮ್ಮ ನೆರೆಹಳ್ಳಿಯವರೊಬ್ರು ಕೃಷಿ ಹಿರಿಯ ವಿಜ್ಞಾನಿಗಳದಾರ.
ಹ್ಮ್.
ಆ ಕುರ್ಬಾರ್ ಸರ್ ಅಂತೇಳಿ, ಆಮೇಲೆ ಇನ್ನೊಬ್ರು ತೆಗ್ಗಳಿ ಸರ್ ಅಂತೇಳಿ ಅದಾರ, ಆ ಗುಲ್ಬರ್ಗಾ ಕೃಷಿ ವಿಶ್ವವಿದ್ಯಾಲಯ ತೊಗರಿ ಸಂಶೋಧಕ ವಿಜ್ಞಾನಿಗಳು, ಹಿರಿಯ ವಿಜ್ಞಾನಿಗಳು.
ಹ್ಮ್. ಹ್ಮ್. ಹ್ಮ್.
ಅವ್ರನ್ನ ಕರ್ಕೊಂಡ್ ಹೋದ್ರ ನನಗ.
ಹಾ.
ಕರ್ಕೊಂಡ್ ಹೋಗಿ ದೆಹಲಿಯಾಗ ಆರು ದಿವ್ಸ ನಿಂತಿದ್ದೆ ನಾನು.
ಹ್ಮ್.
ಮತ್ತ ಅಲ್ಲಿ ದೆಹಲಿ ಕೃಷಿ ವಿಶ್ವವಿದ್ಯಾಲಯದೊಳಗ ನನಗ ಆ, ನಿತಿನ್ ಗಡ್ಕರಿ ಅವ್ರು ಬಂದು ಸ್ಟೇಜ್ ಮೇಲ ಪ್ರಶಸ್ತಿ ಕೊಟ್ರು.
ಹ್ಮ್. ಹ್ಮ್.
ಮತ್ತ ನಾನು ದೆಹಲಿ ತಿರ್ಗಾಡಿ ನೋಡಕ್ ಹೋದ. ಮತ್ತ ಇದ್ರಿ ಏನ್ ನಾನು ಎಲ್ಲಾ ನೋಡಿದ್ದ, ದೆಹಲಿ ಒಂದೇ ನೋಡಿದ್ಲಲ್ಲ, ನೋಡಿದ್ನಲ್ಲಪ್ಪ ಇವತ್ತು ಅನ್ನಿಸ್ತು.
ಏ ಏನ್ ಅನಿಸ್ತು ನಿಮ್ಗೆ ದೆಹಲಿಗೆ ಹೋಗಿದ್ದ? ಅನಿಸ್ತು.
ಎಷ್ಟೋ ಮಂದಿ ನನ್ನ ಟೊಪ್ಪಿಗೆ, ನನ್ನ ದೋತ್ರ, ನನ್ನ ಅಂಗಿ ನೋಡಿ ಎಷ್ಟೋ ಮಂದಿ ಒಳಗ ಅಂಗಡ್ಯಾಗ ಎಂತಿಂತ ಇದ್ರಾಗ ಕೂತವ್ರು ಎದ್ದು ಬಂದ್ಕಿ ನಂಗೆ ಎರಡು ಕೈ ಜೋಡಿಸಿ ನಮಸ್ಕಾರ ಎತ್ತಿದ್ರು.
<laughs> ಹಾ. ಹಾ, ನಿಮಗಲ್ಲಿ.
ಯಾಕತ್ತಾರಪ್ಪ ನಿನ್ಗತ್ತಿರು ಸಂಘಟನೆ ಹೇಳ್ತಿರು, ನೋಡಿ ನೀವು ಒಬ್ಬನೇ ಇದ್ದೀರಿ ಇಲ್ದೋ ಹಿಂಗ್ ದೋತ್ರ ಊಟ ಈ ಟೈಪ್ ಮನ್ಸ್ ಅದಕ್ಕಾಗಿ ಹಾನ್ರಿ, ಅದಕ್ಕಾಗಿ ನಿನ್ಗೆ ಎಷ್ಟು ಇದು ಅದ.
ಹ್ಮ್. ಹಾ, ಹಾ. ಉತ್ತರ ಕರ್ನಾಟಕ. ಹ್ಮ್, ಹ್ಮ್. ಹ್ಮ್.
ಆ ಇಂಡಿಯನ್ ಗೇಟ್ದಾಗ ಹೆಣ್ಮಕ್ಳು ಎಲ್ಲಾರು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಂತೇಳಿ ಹೇಳಿ ಬಂದ್ ಬಂದು ಕೊಡ್ ಕೊಂದೆ ತಕ್ಕೋತಿದ್ರು.
ಹ್ಮ್. <laughs> ನಿಮಗೆ ದೊಡ್ಡ ಆಘಾತ ಆಗ್ಬಿಟ್ಟಿತ್ತು ಅದು.
ಹಾ, ಹಿಂಗಾಗಿ ನೋಡಿದೆವು.
ಹಾ, ಆಘಾತ ಮತ್ತು ಸಂತೋಷ.
ಮತ್ತ ಸಂತೋಷ ನಾವು ಮಾಡಿದಕ ಆ ಇಷ್ಟೆಲ್ಲ ಮಾಡಿದಕ ಇಷ್ಟೆಲ್ಲ ಬಂದು ಅಲ್ಲ, ಮತ್ತ ಇದರಿಂದ ಎಷ್ಟು ಮನುಷ್ಯಾಗ ಮರ್ಯಾದೆ ಐತಿ, ಎಲ್ಲಾರು ನಮ್ಮಂಗೆ ಮಾಡ್ಬೇಕು, ಎಲ್ಲಾರು ನಮ್ಮಂಗೆ ಆಗ್ಬೇಕು ಅನ್ನೋದು ಆಸೆ ಐತಿ.
ಹ್ಮ್. ಹಾ. ಬಂದುವಲ್ಲ. ಹ್ಮ್. ಮಾಡು. ಆಸೆ.
ಅದರಿಂದ ಬಹಳ ಮಂದಿಗೆ ಇದ್ರ ಸಲುವಾಗಿ ಸಲಹೆ ಕೊಡ್ತೀನಿ.
ಕೊಡ್ರಿ.
ಬಹಳ ಮಂದಿ ರೈತರಿಗೆ ಬರ್ರಿ, ಎಲ್ಲರೇ ಯೂಟ್ಯೂಬ್ನಾಗ ಅಲ್ಲೇ ನೋಡ್ಬೇಡ್ರಿ, ಸಮಾಕ್ಷಿನೂ ಬಂದ್ ನೋಡ್ರಿ.
ಹ್ಮ್. ಹ್ಮ್. ಸಮಕ್ಷಮ ಬಂದ್ ನೋಡ್ರಿ.
ಯೂಟ್ಯೂಬ್ ನೋಡಿ ಸಮಾಕ್ಷ ನೋಡಿದ್ರೆ ಸುಳ್ಳು ಹೇಳೇನೋ ಕರೆ ಹೇಳ ನಿಮ್ಗೆ ಅರ್ಥ ಆಗ್ತದ.
ಗೊತ್ತಾಗತ್ತೆ, ಗೊತ್ತಾಗತ್ತೆ.
ಯಾಕಂದ್ರೆ ನೂರಕ್ಕೆ ತೊಂಬತ್ ಪರ್ಸೆಂಟ್ ಸುಳ್ಳು ಹೇಳಲ್ಲ, ಅದ್ರಾಗ ನನಗೂ ಅದೇ ಅನ್ಬಾರ್ದು.
<laughs>
ಯಾಕಂದ್ರ ಹಾಲು ಬೆಳಗ್ಗೆ ಇರ್ತಾವ, ಸುಣ್ಣದ ನೀರು ಬೆಳಗ್ಗೆ ಇರ್ತಾವ.
ಹೌದು, ಎರಡು.
ಹಾಲು ಯಾವ್ದು ಸುಣ್ಣ ಯಾವ್ದು ಪ್ರತ್ಯಕ್ಷ ನೋಡ್ದಳಗೆ ಗೊತ್ತಾಗ ಗೊತ್ತಾಗಲ್ಲ.
ವಿಡಿಯೋದಾಗ ಗೊತ್ತಾಗೋದಿಲ್ಲ ಅದು. ಹ್ಮ್.
ಅದಕ್ಕೆ ನೀವು ಖುದ್ದಾಗೆ ಬಂದ್ ನೋಡ್ರಿ ಅಂತ ಹೇಳ್ತೀನಿ.
ಹ್ಮ್.
ಯಾಕಂದ್ರ ಎಷ್ಟೋ ಮಂದಿ ತಲಿ ತೂರಿಸ್ತಾರ, ಎಷ್ಟೋ ಮಂದಿ ಗೋಣ ಅಳಿಗಾಡಿಸ್ತಾರ.
ಹ್ಮ್.
ಒಂದ್ ಗಿಡಕ್ಕ ಹನ್ನೆರಡರಿಂದ ಹದ್ನಾಲ್ಕು ಸಾವಿರ ಕಾಯಿ ಆತತ್ ಯೂಟ್ಯೂಬ್ನಾಗ ಹೇಳಿದಕ್ಕೆ.
ಹ್ಮ್.
ನಾವು ನೀವು ಗಿಡದ ಮುಂದೆ ನಿಂತ್ರೆ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಬರಲ್ಲ, ಇಪ್ಪತ್ತು ಸಾವಿರ ಅಂತ ಹೇಳ್ತೀವಿ ನಾವು.
ಹ್ಮ್.
ಮತ್ ನೀವು ಇಪ್ಪತ್ತು ಸಾವಿರ ಒಪ್ಕೊಂಡ್ ಹೋಗ್ತೀರಿ, ಅಷ್ಟು ಕಾಯಿ ಐತಿ ನಮ್ಮಲ್ಲಿ ಯಾವಾಗ.
ಹೌದು, ಐತೆ, ನಾವು ನೋಡಿದ್ವಿ, ಖುದ್ದು ನೋಡಿದ್ವಿ, ಐತೆ.
ಹಾ, ಅದಕ್ಕ ಇಪ್ಪತ್ತು ಸಾವಿರ ಕಾಯಿ ಯಾವಾಗೂ ಇರ್ತದ ನಮ್ ಗಿಡಕ್ಕೆ.
ಹ್ಮ್.
ವರ್ಷಿಗೆ ಇಪ್ಪತ್ತು ಸಾವಿರ ಕಾಯಿ ಲೆಕ್ಕ ತೋರಿ ನೀವು, ಹದಿನಾಲ್ಕು ನೂರು ಗಿಡದ ಇಪ್ಪತ್ತು ಸಾವಿರ ಕಾಯಿ ಹಂಗ ಲೆಕ್ಕ ಕೊಡ್ತೀನಿ ನಾನು.
ಹ್ಮ್. ಹ್ಮ್. ಹ್ಮ್.
ಅದಕ್ಕ ಒಳ್ಳೆ ಒಕ್ಕಲ್ತನ, ಒಳ್ಳೆ ಮುಂದ್ ಬರ್ಬೇಕು ಒಕ್ಕಲ್ತನ.
ಹ್ಮ್.
ಒಕ್ಕಲ್ತನದಾಗ ಬಹಳ ಮಂದಿ ಲಾಸ್ ಲಾಸ್ ಅಂತಾರ. ಯಾಕೆ ಲಾಸ್ ಆಗ್ತದಪ್ಪ ಅಂದ್ರ, ನೀವು ಹೊಲ ಒಂತವ್ಲಿ ನೀವಂತವ್ಲಿ ಇದ್ರ ಲಾಸ್ ಆಗ್ತದ.
ಹ್ಮ್.
ಹೊಲ್ದಾಗೆ ಇರ್ಬೇಕು.
ಹ್ಮ್.
ನಾವೆಲ್ಲ ಹೊಲ್ದಾಗೆ ಇಂಥವೆಲ್ಲ ಚಪ್ರ ಮನಿ ಇಂಥವ್ ಮಾಡ್ಕೊಂಡು ಹೊಲ್ದಾಗೆ ಇದ್ದೀವು.
ಹೌದು.
ಹೊತ್ತು ಹೊಂಟ್ರೆ ಏನಪ್ಪ, ನೆದರ್ ಇಡೋದು, ಏನ್ ಮಾಡ್ಬೇಕು ಏನಿಲ್ಲ.
ನೆದರಿಡ್ಬೇಕು.
ಭೂಮಿ ಯಾವಾಗಲೂ ನಮ್ ಜೋಡಿ ಮಾತಾಡ್ತಿರ್ಬೇಕು, ನಿಂಬೆ ಗಿಡ ಯಾವಾಗಲೂ ನಮ್ ಜೋಡಿ ಮಾತಾಡ್ತಿರ್ಬೇಕು.
ಹಾ, ಹಾ. ಹೌದು.
ನಾವ್ ಹೊಲ್ದಾಗ ಹೋದ್ರೆ ಹೇಳ್ಬೇಕದು, ಗೊಬ್ಬರ ಬೇಕಾಗ್ಯದ, ನೀರ್ ಬೇಕಾಗ್ಯದ, ಔಷಧ ಬೇಕಾಗ್ಯದ, ಏನ್ ಬೇಕಾಗ್ಯದ ಅದು ನನ್ಗೆ ಹೇಳ್ತಿರ್ಬೇಕು.
ಹ್ಮ್. ಹಾ. ಹೌದು. ಹಾ, ಹಾ.
ನಾ ಅವ್ರ ಮಾ ಅದ್ರ ಮಾತು ನಮಗ್ ತಿಳಿತಿರ್ಬೇಕು.
ತಿಳಿತಿರ್ಬೇಕು.
ಅಂದ್ರ ಅದಕ್ಕ ನಮಗ ಸಂಬಂಧ ಇರ್ತದ.
ಆ ಒಂದು ಬಾಂಧವ್ಯ ಇರ್ಬೇಕಂತೀರಿ ನೀವು.
ಹಾ, ಯಾಕಂದ್ರ ನಿಂಬೆ ಗಿಡ ಪಕ್ಕದ ಬಾಡಿತಂದ್ರ ಅದು ನೋಡುದಾಗ ನನಗ ಅಂತ ಕಡೆ ಬರ್ತೈತಿ, ನೀರಿಗೆ ಬಂದೈತಿ ಅಲ್ಲಿ ನಿಮ್ ನಿಂಬೆ ಗಿಡ.
ಹ್ಮ್. ಹ್ಮ್. ಹಾ.
ಅದು ನನ್ ಮುಂದ್ ಮಾ ಬಾಡಿದ್ ಕಾಣಿಸ್ತಂದ್ರ ಅದು ನನ್ ಜೋಡಿ ಮಾತಾಡ್ದಂಗೆ.
ಹೌದು. ಕರೆಕ್ಟ್.
ಅದ್ರ ಮುಂದ್ ಕಗ್ಗಾಗಿತ್ತು, ಏನು ಇದ್ದಿದ್ಲ ಅಂದ್ರ ಇದು ಔಷಧಕ್ಕೆ ಬಂದದ, ಇದಕ್ಕೆ ಔಷಧ ಕೊಡ್ಬೇಕು, ಅದಕ್ಕ ನಮ್ಗ ಸಂಬಂಧ ಇರ್ತದ.
ಹ್ಮ್. ಹ್ಮ್. ಹ್ಮ್.
ಅದು ದಿನ ನಾವು ಅದ್ರಾಗ ತಿರ್ಗಾಡ್ತಿರ್ಬೇಕು ಯಾವಾಗಲೂ.
ತಿರ್ಗಾಡ್ತಿರ್ಬೇಕು
ಅದಕ್ಕ ಭೂಮಿ ಮಾಡ್ದವ ಒಕ್ಕಲ್ತನ ಮಾಡ್ಬೇಕಂದ್ರ ಬಹಳಷ್ಟು ನಿಗಾ ವಹಿಸಿದ್ರ ಒಕ್ಕಲ್ತನ ಬಹಳಷ್ಟು ಲಾಭದಾಯಕ ಒಕ್ಕಲ್ತನ ಅದು.
ಹ್ಮ್ ಐತಿ.
ನಾವು ಒಕ್ಕಲ್ತನ ಅದ ಅಂತೇಳಿ ಎಲ್ಲಾರ ತಿರ್ಗಾಡಿ ಒಕ್ಕಲ್ತನ ಮಾಡಿದ್ರೆ ಏನಾಗಲ್ಲ.
ಹೌದು.
ಇವತ್ತೇನೋ ನಾಳೆಗೆ ಮಾಡಂತ ತಗೋ ಅಂದ್ರೆ ಆಗಂಗಿಲ್ಲ.
ಹ್ಮ್.
ಇವತ್ ಮಾಡ್ಬೇಕಂದ್ರೆ ಅವತ್ ಮಾಡ್ಬೇಕು.
ಮಾಡು. ಇಷ್ಟೆಲ್ಲ ಮಾಡ್ತಿರಲ್ಲ, ತೋಟಗಾರಿಕೆ ಇಲಾಖೆಯವರಿಂದ ಏನಾರ ಮಾಹಿತಿ ತಗೊಂತೀರೋ ನೀವ ಸ್ವಂತ ಮಾಡ್ತೀರ?
ಹಾ, ನಾವು ಸ್ವಂತ ಮಾಡ್ತೀವ್ರಿ, ನಮ್ಮ ಮಾಹಿತಿನೇ ಅವ್ರಿಗೆ ಕೊಡ್ಬೇಕಿನ ಹಂಗೈತಿ ಏನ್ರಿ.
ಹ್ಮ್. ಹ್ಮ್.
ನಾವು ಯಾಕಂದ್ರ ಓದಿ ಕಲ್ತು ಮಾಡೋದು ಬೇರೆ, ಸ್ವಂತ ಪ್ರಾಕ್ಟಿಕಲ್ ಆಗಿ ನಾವು ಮಾಡಿ ನೋಡಿ ಎದ್ರಾಗ ಏನಾಯ್ತು ಅನ್ನೋದು ನೋಡಿ ಮಾಡೋದು ಬೇರೆ.
ಹ್ಮ್. ಬೇರೆ.
ಇದು ಹಿಂಗಾಯ್ತು ಅಂದ್ರ ಹಿಂಗ್ ಮಾಡಿದ್ರೆ ಹಿಂಗ ಆಗ್ತದ ಅಂತೇಳಿ ನಮ್ಗೆ ಅದ್ರ ಅರ್ಥ ಆಯ್ತು.
ಹ್ಮ್.
ನಿಂಬೆ ಗಿಡ ಎಂದ್ ಹೂ ಹೂ ಬಿಡಿಸ್ಬೇಕತ್ತೀರಿ, ಎಂದ್ ಕಾಯಿ ಬರ್ಬೇಕತ್ತೀರಿ, ಅದು ಅಡ್ವಾನ್ಸ್ ಲೆಕ್ಕ ಇಟ್ಕೊಂಡು ಮಾಡ್ಕೊತ ಹೋಗ್ತೀವಿ ನಾವು.
ಹ್ಮ್. ಹ್ಮ್. ನೀವು ಆ ಒಂದು ವಿಚಾರದವ್ರು.
ಇವತ್ತ ಇವತ್ತ ಇದು ಅಕ್ಟೋಬರ್ ತಿಂಗಳು ಇಲ್ರಿ ಇದು, ಈ ಅಕ್ಟೋಬರ್ ತಿಂಗಳ ಎಂಡಿಗೆ ಹೂ ಬಿಡಿಸ್ದೇವು ಅಂದ್ರ ಬರ್ಬರಿ ಏಪ್ರಿಲ್ ದಿಂದ ಮೇದಾಗ ಕಾಯಿ ಬರ್ತೈತಿ.
ಹ್ಮ್. ಹ್ಮ್. ಕಾಯಿ ಬರ್ತದೆ,
ಮೇದಾಗ ಹತ್ತು ಸಾವಿರ ಇರ್ತದ ನಿಂಬಿಕಾಯಿ ರೇಟ್.
ಇರುತ್ತೆ ಸೀಸನ್ ಬಿಡ್ರಿ ಅವಾಗ.
ಹಾ, ಈ ಸದ್ಯ ಏನೈತ್ರಿ ಒಂದ್ ಸಾವಿರ ರೂಪಾಯಿ ಐತಿ.
ಹೌದು.
ಅದಕ್ಕ ನಾವು ಯಾವಾಗಲೂ ಸೀಸನ್ ವೈಸ್ ಬರುವಂಗ ವ್ಯವಸ್ಥೆ ಮಾಡ್ತೀವಿ.
ನೀವು ಆ ವಿಚಾರದೊಳಗೆ ನೀವು ಸಾಗುವಳಿ ಮಾಡ್ಬೇಕಂತ ಹೇಳ್ತೀರಿ.
ನಾವು. ಹಾ, ಅದಕ್ ಅದಕ್ಕ ಅದ್ರ ಲೆವೆಲ್ ಅದ್ರ ಹಿಡ್ತಾನೆ ಸಿಕ್ಕೈತಿ ನಮ್ ಕೈಯಾಗ.
ಸಿಕ್ಕತ್ತೆ.
ಎಂದ್ ಹೂ ಬಿಡಿಸ್ಬೇಕತ್ತೀರಿ ಅಂದ್ ಹೂ ಬಿಡಿಸ್ತೀವಿ.
ಹ್ಮ್.
ಇವಾಗ ಮಾವಿನ ಗಿಡ ಹೂ ಬಿಟ್ಟಾವ ನಮ್ಮ ಮಂದಿವೆಲ್ಲ ಹೋಳಿ ಹುಣ್ಣಿಗೆ ಇದಕ್ ಬಿಡ್ತಾವ, ಬಂದುಣಿಗೆ ಹೂ ಬಿಡ್ತಾವ.
ಹ್ಮ್. ಹೌದು. ಹ್ಮ್.
ನಮ್ಮ ಮನೆಯಾಗ ಈಗ ಹೂ ಚಾಲೂ ಆಗ್ಯಾವ.
ಚಲೋ ಆಗ್ಯಾವ ಈಗ.
ಮತ್ ಈ ಸದ್ ಚಾಲೂ ಮುಂದ್ ಯಾರು ಮಾವಿನಕಾಯಿ ಬಂದಿರಲ್ಲ, ನಮ್ಮ ಮಾವಿನಕಾಯಿ ಬಂದ್ ಬಿಡ್ತಾವ.
ಬಂದ್ ಬಿಡ್ತೈತಿ.
ಹೌದಲ್ರಿ?
ಹೌದು ಹೌದು.
ಯಾವಾಗಲೂ ಸ್ವಲ್ಪ ಮುಂದ್ ಬರ್ಬೇಕು.
ಹ್ಮ್. ನಾವು ಸ್ವಂತ ಬುದ್ಧಿಲೇ ಬರ್ಬೇಕಂತೀರಿ ನೀವು.
ಹಾ, ಬರ್ಬೇಕು ಯಾವಾಗಲೂ.
ಹ್ಮ್.
ಹಂಗ ಬಂದ್ರ ಅದು ಒಕ್ಕಲ್ತನ.
ಹ್ಮ್.
ಒಕ್ಕಲ್ತನಕ್ಕ ಮೂಲ ನಾನು ಇಸ್ತ್ರಿ ಹೊಡೆದ ಅಂಗಿ ಹಾಕೋಬೇಕು, ನಾ ಯಾಕೆ ಹೆಂಡಿ ಬೆಳಿಬೇಕು, ನಾ ಕೋಟ್ಯಾಧೀಶ ಇದ್ದೀನಿ, ಇದು ಭವನ ಇತ್ತಂದ್ರೆ ಒಕ್ಕಲ್ತನ ಆಗಲ್ಲ.
ಹ್ಮ್. ಇಲ್ಲ ಬಿಡ್ರಿ, ಅದು ನಿಮ್ಮ ಹತ್ರ ಇಲ್ಲ ಇಲ್ಲ.
ನಮ್ಮಲ್ಲಿ ಎಲ್ಲಾರು ಸೆಗಣಿ ಬೆಳಿತೇವ್ ನಾವು.
ಬೆಳಿತೀರಿ ನೋಡಿ ನಾನು.
ಏನು ಎಲ್ಲಾರು ಸೆಗಣಿ ಬೆಳಿತೇವು, ಎಲ್ಲಾರು ಅದ್ರ ಉಚ್ಚಿ ಕಲೆಕ್ಟ್ ಮಾಡ್ತೇವು, ಜೀವಾಮೃತ ಮಾಡ್ತೇವು, ಸ್ವತಃ ನಾವೇ ಜೀವಾಮೃತ ಹಾಕ್ತೇವು.
ಹ್ಮ್. ಹ್ಮ್. ಹ್ಮ್.
ನಾವು ಕಸ ಎಣ್ಕಸ ಅದ್ ಏನ್ ಮಾಡಿದ್ರ ತಪ್ಪಿನ ಆಳುಗಳಿಗೆ ಒಟ್ಟು ಹಚ್ಚಂಗಿಲ್ಲ.
ಹ್ಮ್.
ಯಾಕಂದ್ರ ನಮ್ಮ ಪಾಪ ಅವ್ರಿಗೆ ಹಚ್ಚಬಾರ್ದು.
ಓ.
ಎಣ್ಕಸ ನಾವು ಮಾಡಿವಂದ್ರ ನಮ್ಮ ನಾವು ನಾವೇ ಮಾಡ್ಬೇಕು, ಲೇಬರ್ಗಳು ಒಟ್ಟು ಮಾಡ್ಬಾರ್ದು.
ನೀವು ಮಾಡು. ಹ್ಮ್.
ಹೊಲ್ದಾನ್ ಕೆಲ್ಸಕ್ಕೆ ಲೇಬರ್ ಹೊಲ್ದಂದ ಅಟ್ಟೆ ಮಾಡ್ಬೇಕು ಅವ್ರು. ಆ ಹೊಲ್ದಾನ ಈ ಮನಿ ಕೆಲ್ಸದಾಗ ಎದಕ್ಕೂ ಹಚ್ಚಂಗಿಲ್ಲ ಅವ್ರು.
ಹಚ್ಚಂಗಿಲ್ಲ ಅವ್ರಿಗೆ.
ಇಲ್ಲ, ಎಟ್ಟರೆ ಎಣ್ಕಸ್ ಲೇಟ್ ಆಗಲಿ ಒಟ್ಟು ದನಗಳು ಎಣ್ಕಸ್ ನಾವು ಮನೆಯವ್ರೇ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ನಾಲ್ಕೈದು ಮಂದಿ ಮುನ್ನೆತ್ತು ಟ್ಯಾಕ್ಟ್ರಿ ಅಲ್ಲೇ ಹಚ್ಚಿ ಟ್ಯಾಕ್ಟ್ರಿ ಹೋದೆ ಡಂಪ್ ಮಾಡ್ತೀವಿ ಖಾತಾ. ಒಂದ್ ವರ್ಷಕ್ಕೆ ಕನಿಷ್ಠ ಎರಡ್ ನೂರು ಟ್ರಿಪ್ ತಿಪ್ಪಿ ಗೊಬ್ಬರ ತಯಾರು ಮಾಡ್ತೀವಿ.
ಅಬ್ಬಾಬಾ.
ಹತ್ತು ಲಕ್ಷ ತಿಪ್ಪಿ ಗೊಬ್ಬರ ತರಿಸಿ ಹಾಕೋತೀನಿ ಆಂಧ್ರದಿಂದ.
ಹ್ಮ್.
ಆಂಧ್ರದ್ದು ಎಲ್ಲ ಯಾರಿಗೆ ಕುರಿ ಗೊಬ್ಬರ ಬೇಕಂದ್ರೆ ಮತ್ತೆ ಎಷ್ಟೋ ಮಂದಿ ರೈತರಿಗೆ ತರಿಸ್ಕೊಟ್ಟಿನಿ. ಅದೇ
ಈ ಸರ್ಕಾರದ ಗೊಬ್ಬರ ಯೂಸ್ ಮಾಡಂಗಿಲ್ಲ ನೀವು, ಏನ್ ಮಾಡ್ತೀರ?
ಇಲ್ಲ, ಮಾಡಂಗಿಲ್ಲ ಮಾಡಂಗಿಲ್ಲ ಮಾಡಂಗಿಲ್ಲ.
ಮಾಡಂಗಿಲ್ಲ.
ಎಲ್ಲ ಸರ್ಕಾರಿ ಗೊಬ್ಬರ ಮಾಡಿದ್ರೆ ನಿಂಬಿ ಒಟ್ಟು ಮುಳ್ಳು ಮುರಿತಾವ, ಒಟ್ಟು ಸಿಡಿ ಆಯ್ತಾವ.
ಹಾ. ಹ್ಮ್.
ಯಾವಾಗಲೂ ನಿಂಬೆ ಗಿಡ ಆರ್ಗ್ಯಾನಿಕ್ದೊಳಗೆ ಮಾಡ್ಬೇಕು, ಸಾವಯವ ಕೃಷಿನೇ ಮಾಡ್ಬೇಕು. ಅದಕ್ಕೆ ಜೀವಾಮೃತ, ತಿಪ್ಪಿ ಗೊಬ್ಬರ, ಕುರಿ ಗೊಬ್ಬರ ಇಂಥದ್ದೇ ಹಾಕ್ಬೇಕು.
ಸಾವಯವ ಕೃಷಿ ಮಾಡ. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಮಲ್ಚಿಂಗ್ ಮಾಡ್ಬೇಕು, ತೊಗರಿ ಹೊಟ್ಟ, ಈ ಕಬ್ಬಿನ ರೌದಿ ಏನಾರ ಮಲ್ಚಿಂಗ್ ಮಾಡೋದಾಯ್ತು ಸದಿ ಹೇಳಂಗಿಲ್ಲ, ಚಲೋ ಗಿಡ ಬರ್ತಾವ, ನೆಲ ಉದುರಾಗ್ತವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಚಲೋ ಇಡೀ ಒಕ್ಕಲ್ತನದೊಳಗ ನಂಬರ್ ಒಂದು ಲಾಭದಾಯಕ, ನಮ್ಮ ಒಕ್ಕಲ್ತನ ಲಾಭದಾಯಕ ಅದ ಅನಸ್ಕೋಬೇಕು ಅಂದ್ರೆ ನಿಂಬಿ ಮಾತ್ರ ಮಾಡ್ಬೇಕು.
ಹ್ಮ್. ಹ್ಮ್.
ನಿಂಬಿ ಒಳಗೆ ಒಟ್ಟು ಲುಸ್ಕಾನಿಲ್ಲ, ಯಾಕಂದ್ರೆ ಹನ್ನೆರಡು ತಿಂಗಳ ಕಾಯಿ ಬರ್ತೈತಿ.
ಬರ್ತದೆ.
ಒಮ್ಮೆ ಸೀಸನ್ ಒಮ್ಮೆ ಕಾಯಿ ರೇಟ್ ಇರ್ತದ, ಒಮ್ಮೆ ಇರಂಗಿಲ್ಲ, ಅದ್ರ ಮ್ಯಾಲ ಹೋಗ್ತದ.
ಹ್ಮ್.
ಅದಕ್ಕಾಗಿ ಚಲೋ ಸೀಸನ್ದಾಗ ಒಂದ್ ಎರಡು ತಿಂಗಳು ಬಂದ್ರೆ ಸಾಕು, ಒಂದ್ ವರ್ಷಿನ ಗಂಟೆ ಬಂದ್ಬಿಡ್ತದೆ.
ಬಂದ್ಬಿಡ್ತದೆ.
ಹಾ, ಅದಕ್ಕಾಗಿ ನಿಂಬಿ ಒಳಗೆ ಬಹಳ ಲಾಭ ಅದ.
ಓಕೆ, ಹೌದು.
ನಿಂಬಿ ಮಾಡ್ರತ್ ನಾವು ಎಲ್ಲರಿಗೂ ಇದ್ರದಿಂದ ಐತೆ ಚಲೋ ಲಾಭದಾಯಕ ಒಕ್ಕಲ್ತನ ಅಂತ ಹೇಳ್ತೀನಿ. ಸಂತೋಷ ಐತಿ. ನಾವು ಕಷ್ಟ ಕಾಲದಾಗ ನೂರು ರೂಪಾಯಿ ನೋಟ್ ಇಲ್ಲದೆ ಬಂದು ಇವತ್ತು ಒಂದ್ ವರ್ಷಕ್ಕೆ ಎರಡು ಮೂರು ಕೋಟಿ ರೂಪಾಯಿ ಆದಾಯ ಬರುವಂಗ್ ಮಾಡಿವು.
ಸಂತೋಷ,
ನಮ್ಗದು ದುಡ್ದುದ್ದ ನಡುವೆಲ್ಲ ಹಿಂದಾಗೈತಿ. ಒಕ್ಕಲ್ತನದಾಗ ಲಾಭ ಅದ ಅಂತ ಹೇಳ್ತೀವಿ ನಾವು.
ಲಾಭ ಐತೆ ಅಂತ ತಿಳ್ಕೊಂಡ್ರಿ.
ಹಾನ್ ರೀ, ತಿಳಿದು ಮಾಡ್ಬೇಕು ಅಷ್ಟೇ.
ಸೊ ಸಂತೋಷ, ಒಳ್ಳೆ ಮಾಹಿತಿ ಕೊಟ್ರಿ.
ಮತ್ತ ನಮ್ಮ ಮೊಬೈಲ್ ನಂಬರ್ ಹೇಳ್ತೀನಿ, ನನ್ನ ಹೆಸರು ಹೇಳ್ತೀನಿ ತೋರಿ.
ಹ್ಮ್. ಹ್ಮ್.
ಆ ನನ್ನ ಹೆಸರ ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ ತಾಂಬ, ತಾಲೂಕಿಂಡಿ, ಜಿಲ್ಲಾ ವಿಜಯಪುರ. ನನ್ನ mobile number nine double four nine six one double zero eight four. ಆಯ್ತು, ನಮಸ್ಕಾರ.
ಸಂತೋಷ. ಇದಾಗಿತ್ತು ಗೆಳೆಯರೆ ಇಂದಿನ ನಮ್ಮ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡ್ರಿ. ಈ ವಿಡಿಯೋವನ್ನ ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.
ಅಂಗೈ ಅಗಲ ಜಾಗ ಸಾಕು ಆಯಾಗಿರೋಕೆ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ.